A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗೋಕಾಕ ತಾಲೂಕು ಅಂಕಲಗಿ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯನ್ನ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಗೋಕಾಕ್ ಮತಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರಾದ ರಮೇಶ್ ಜಾರಕಿಹೊಳಿ ಅವರ ಕಾರ್ಯಾಲಯದಲ್ಲಿ ಅವರ ಆಪ್ತ ಸಹಾಯಕರಾದ ಭೀಮನಗೌಡ ಪೊಲೀಸ್ ಪಾಟೀಲ್ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಹಿರಿಯ ಹೋರಾಟಗಾರರು, ಕನ್ನಡ ರಕ್ಷಣಾ ವೇದಿಕೆಯ ಗೋಕಾಕ್ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಕನ್ನಪ್ಪನವರೇ, ಸಾದಿಕ್ ಕಲ್ಯಾಳ್ ಅವರೇ ಹಾಗೂ ನಮ್ಮ ಇನ್ನೋರ್ವ ಸಹೋದರರು ಹಾಗೂ ನನ್ನ ಕನ್ನಡ ಪರ ಸಂಘಟನೆಗಳ ಎಲ್ಲ ಒಕ್ಕೂಟದ ಮುಖಂಡರುಗಳೇ, ಪದಾಧಿಕಾರಿಗಳೇ, ಮಹಿಳಾ ಮೋರ್ಚಾ ಒಕ್ಕೂಟದ ಅಧ್ಯಕ್ಷರುಗಳು ಎಲ್ಲರೂ, ಇವತ್ತು ನಾವು ಇಲ್ಲಿ ಶಾಸಕರ ಕಾರ್ಯಾಲಯದಲ್ಲಿ ಬಂದು ಇವು ನಾಳೆ ನಡೆಯುವ ಅಂಕಲಿಗೆಯಲ್ಲಿ ಏಳನೇ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯನ್ನು ನಮ್ಮನ್ನ ಇಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಮುಖಂಡರುಗಳು ಕರೆದಿದ್ದಾರೆ. ಅದಕ್ಕೆ ನಮ್ಮದು ಒಂದು ಇಲ್ಲೆಲ್ಲ ಬಂದದಕ್ಕೂ ಇವರು ನಮ್ಮ ಗೌಡ್ರೆಲ್ಲ ಸ್ವಾಗತ ಸಮಿತಿ ಅಧ್ಯಕ್ಷರ ಇರೋದಕ್ಕೆ ನಮಗೂ ಒಂದು ಹೆಮ್ಮೆ ಇದೆ. ಯಾಕಂದ್ರೆ ನಮ್ಮವರು ಅದಾರ, ಅವ್ರಿಗೂ ನಾವೆಲ್ಲರೂ ಕೂಡ ಸಹಕಾರ ಮಾಡೋಣ. ಮತ್ತು ನಿಮ್ಮ ಏನೇ ಸಲಹೆ ಸೂಚನೆಗಳು ಇದ್ದಿದ್ರೆ ಕೊಡ್ರಿ. ಅದು ಈ ಕುಂದರ ನಾಡಿನೊಳಗೆ ಆಗಬೇಕಾದಂಥ ಒಂದು ವಿಶೇಷ ಅಂತಂದ್ರೆ ಯಾವ ಈ ಹಿಂದೆ ಯಾವುದೇ ಕಾಲದಿಂದನೂ ಆಗಿಲ್ಲ ಇದೊಂದು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.